ಮಾಜಿ ಪ್ರೇಯಸಿಯಿಂದಾನೇ ಪ್ರಿಯಕರನ ಟ್ರ್ಯಾಪ್ ಮಾಡಲಾಗಿದೆ. ಆಂಧ್ರದಲ್ಲಿ ಕಿಡ್ನಾಪ್, ಪಾವಗಡ ಬೆಂಗಳೂರಿಗೆ ಕರೆತಂದು ಹಲ್ಲೆ ಮಾಡಲಾಗಿದೆ. ಫೋನ್ ಮಾಡಿ ಕರೆಸಿಕೊಂಡು 5 ಲಕ್ಷ ಸುಲಿಗೆ ಮಾಡಿದ್ದಾರೆ ಅಂತ ಆರೋಪಿಸಲಾಗಿದೆ. ಮೀಟ್ ಮಾಡೋದಕ್ಕೆ ಬಂದ ಪ್ರಿಯಕರನನ್ನ ಕಿಡ್ನಾಪ್ ಮಾಡಿ ಸುಲಿಗೆ ಮಾಡಿದಂತ ಪ್ರಕರಣ ಇದು. ಆಂಧ್ರದಲ್ಲಿ ಆಗಿದೆ ಕಿಡ್ನಾಪ್. ಆ ವ್ಯಕ್ತಿಯನ್ನ ಪಾವಗಡ ಮತ್ತು ಬೆಂಗಳೂರಿಗೆ ಕರೆದುಕೊಂಡು ಬಂದು ಹಲ್ಲೆ ಮಾಡಿದ್ದಾರೆ. ಮೋನಿಕಾ, ಹರೀಶ್, ಹರಿಕೃಷ್ಣ, ನರೇಶ್, ರಾಜ್ಕುಮಾರ್, ನರಸಿಂಹ, ಅಂಜನಿಲ್ ಇವರೆಲ್ಲರೂ ಕೂಡ ಬಂಧಿತ ಆರೋಪಿಗಳು. 7 ಜನ ಆರೋಪಿಗಳು ಆಂಧ್ರದ ನೆಲ್ಲೂರು ಮೂಲದವರಿವರು. ಆಂಧ್ರದಲ್ಲಿ ಈ ವ್ಯಕ್ತಿಯನ್ನ ಕಿಡ್ನಾಪ್ ಮಾಡ್ತಾರೆ. ಮಾಜಿ ಪ್ರೇಯಸಿ ಇಂದಾನೆ ಪ್ರಿಯಕರನ ಕಿಡ್ನಾಪ್ ಆಗಿ ಸುಲಿಗೆ ಮಾಡಲಾಗಿದೆ.
ಮೂರು ಜನ ಕಿತ್ತಾಡ್ಕೊಳ್ತಾ ಇದ್ದಿದ್ದು ಘಟನೆ ಕಂಡು ಬಂದಾಗ ಅವ್ರು ಹೋಗಿ ಅಲ್ಲಿ ವಿಚಾರಿಸಿದಾಗ ಅವ್ರಿಗೆ ಡೌಟ್ ಬಂದು ಸ್ಟೇಷನ್ಗೆ ಕರ್ಕೊಂಡು ಬರ್ತಾರೆ. ಅಲ್ಲಿ ಕೂಲಂಕುಷವಾಗಿ ವಿಚಾರಣೆ ಮಾಡಿದಾಗ ಗೊತ್ತಾಗತ್ತೆ, ಒಬ್ಬನಿಗೆ ಅವರು ಕಿಡ್ನ್ಯಾಪ್ ಮಾಡಿರ್ತಾರೆ. ಇದು ಆ ದುಡ್ಡು ಡ್ರಾ ಆಗ್ತಾ ಇದ್ದಿದ್ದು ಎಕ್ಸ್ಟಾರ್ಷನ್ದು ದುಡ್ಡು ಅಂದ್ಕೊಂಡು. ನಂತರ ಪ್ರಕರಣ ದಾಖಲಿಸ್ಕೊಂಡು ತನಿಖೆ ಮಾಡಿದಾಗ ಗೊತ್ತಾಗತ್ತೆ, ಫಿರ್ಯಾದಿ ಯಾರಿದ್ದಾನೆ ಅವನು ನೆಲ್ಲೂರು ಆಂಧ್ರ ಪ್ರದೇಶ್ ಮೂಲದವರಾಗಿರ್ತಾರೆ. ಮತ್ತು ಇನ್ನು ಬೇರೆ ಯಾರು ಅವ್ರನ್ನ ಅಫೆನ್ಸ್ ಮಾಡಿರ್ತಾರೆ ಅವರೂ ಆಂಧ್ರ ಪ್ರದೇಶದವ್ರು ಇರ್ತಾರೆ. ಇದರಲ್ಲಿ ಒಂದು ಹುಡುಗಿದು ಇನ್ವಾಲ್ವ್ಮೆಂಟ್ ಕಂಡು ಬಂದಿದೆ. ಅವಳೇ ಹೇಳಿ ಆ ಹುಡುಗ ಯಾರಿದ್ದಾನೆ ಫಿರ್ಯಾದಿಗೆ ಕರೆಸ್ತಾಳೆ. ಫಸ್ಟ್ ಹಿಂದೂಪುರಕ್ಕೆ ಬಾ ಅಂದ್ಕೊಂಡು, ನಂತರ ಅಲ್ಲಿಂದ ಪಿನ್ಗುಂಡಾಗ ಬಾ ಅಂದ್ಬಿಟ್ಟು ನೆಕ್ಸ್ಟ್ ಪಾವಗಡ ಹತ್ರ ಕರೆಸ್ತಾರೆ. ಅಲ್ಲಿ ಆಲ್ರೆಡಿ 4 ಜನ ಅವ್ರನ್ನ ವೇಟ್ ಮಾಡ್ತಾ ಇರ್ತಾರೆ. ಹೊಡೆದು ಕಾರಲ್ಲಿ ಕರ್ಕೊಂಡು ಹೋಗಿ ಅಲ್ಲಿ ಒಂದು ಹೋಟೆಲ್ದಲ್ಲಿ ಇಲ್ಲಿಗಲ್ ಆಗಿ 3 ದಿನ ಡಿಟೈನ್ ಮಾಡಿ ಇಟ್ಕೊಂಡು ಅವನ ಹತ್ರ ಒಂದು ಚೇನ್ ಇರುತ್ತೆ ಕತ್ತಲ್ಲಿ, ಮತ್ತು ಒಂದು ಬ್ರೇಸ್ಲೆಟ್ ಖಡ್ಗ ಥರ ಇರುತ್ತೆ ಅದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.